Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ 6th ಮಂತಲ್ಲಿ ಏನೇನೆಲ್ಲ ಬೇಬಿ ಡೆವಲಪ್ಮೆಂಟ್ ಆಗಿರುತ್ತೆ ಮತ್ತು ನಿಮಗೆ ಏನೇನೆಲ್ಲ ಆಗತ್ತೆ, ಬೇಬಿಯ ಸೈಜ್ ಎಷ್ಟು, ವೆಯ್ಟ್ ಎಷ್ಟು, ಲೆಂತ್ ಎಷ್ಟು, ಮತ್ತು ನಿಮಗೆ ಎಷ್ಟು ವಾರಗಳಾಗಿರುತ್ತೆ, ಎಷ್ಟು ವಾರದಿಂದ ಎಷ್ಟು ವಾರಕ್ಕೆ 6ನೇ ತಿಂಗಳು. ಸೊ ಇದು 6ನೇ ತಿಂಗಳು ಅಂದಾಗ ಸೆಕೆಂಡ್ ಟ್ರೈಮಿಸ್ಟರ್ ಅಂತ ಹೇಳ್ತಾರೆ. ಸೊ ಎಷ್ಟು ವಾರ ಎಲ್ಲನೂ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ 6th ಮಂತಲ್ಲಿ ಇರುವಂಥ ಪ್ರೆಗ್ನೆಂಟ್ ಲೇಡೀಸ್ ಹೇಗಿರಬೇಕು, ಬೇಬಿ ಹೇಗೆಲ್ಲ ಇಂಪ್ರೂವ್ ಆಗಿರುತ್ತೆ, ಮತ್ತು ಮಗುವಿನ ತೂಕ, ಮಗುವಿನ ಪ್ರತಿಯೊಂದು ಇನ್ಫಾರ್ಮೇಷನ್ನು, ಮತ್ತು ನಿಮಗೆಲ್ಲ ಫುಡ್ಡಿನ ಯಾವ ಯಾವ ಒಂದು ವೈಟಮಿನ್ಸ್ ತುಂಬ ಮುಖ್ಯ ಆಗುತ್ತೆ ಎಲ್ಲನೂ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ 6th month guide ನೋಡೋಣ ಪ್ರೆಗ್ನೆನ್ಸಿದು. ಮೊದಲನೇದಾಗಿ ಮಗುವಿನ ವೆಯ್ಟು ಹತ್ತತ್ರ ಬಂದು ಒಂದು 430 ಗ್ರಾಮಿಂದ 500 ಗ್ರಾಮ್ವರೆಗೂ ಇರುತ್ತೆ. ಸೊ ಒಂದು ಎಂಟೈರ್ ಪ್ರೆಗ್ನೆನ್ಸಿ ಅಂತ ಬಂದಾಗ ನಮಗೆ 6th month ಸ್ಟಾರ್ಟಿಂಗಲ್ಲಿ ಬಂದು 22ನೇ ವಾರದಿಂದ ಸ್ಟಾರ್ಟ್ ಆಗುತ್ತೆ ಮಗುವಿನ ಒಂದು, ಅಂದರೆ 6ನೇ ತಿಂಗಳು ಅಂತ ಸ್ಟಾರ್ಟ್ ಆಗೋದು. ಸೊ 6ನೇ ತಿಂಗಳು ಅಂತ ಬಂದಾಗ 22 ವಾರದಲ್ಲಿ ಮಗುವಿನ ತೂಕ 430 ಗ್ರಾಮ್ ಇರುತ್ತೆ. 23 ವಾರದಲ್ಲಿ ಬಂದು 500 ಗ್ರಾಮ್ ಇರುತ್ತೆ. ಆ್ಯಂಡ್ ನೆಕ್ಸ್ಟು ವೆಯ್ಟ್ ಬಂದು 24ನೇ ಗ್ರಾಮಲ್ಲಿ 600 ಗ್ರಾಮ್ ಇರುತ್ತೆ. ಸೊ ಒಂದೊಂದು ವಾರಕ್ಕೂ ಬಂದು 100ರಿಂದ 130 ಗ್ರಾಮಷ್ಟು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ 26 ವಾರ ಎಂಡಿಂಗಲ್ಲಿ 760 ಗ್ರಾಮ್ ಅರೌಂಡ್. ಇದು ಬಂದು ವೇರಿಯೇಷನ್ ಆಗುತ್ತೆ ಪ್ರೆಗ್ನೆನ್ಸಿಯಲ್ಲಿ, ಯಾಕಂದರೆ ಒಬ್ಬೊಬ್ರು ಸರಿಯಾಗಿ ಊಟ ಮಾಡಲ್ಲ. ಸರಿಯಾಗಿ ಹೆಲ್ದಿಯಾಗಿ ಇರುವಂಥವರು ಸರಿಯಾಗಿ ಊಟ ಮಾಡುವಂತಹ ಪ್ರೆಗ್ನೆಂಟ್ ಲೇಡೀಸ್ಗೆ ವೆಯ್ಟ್ ಮಗುವಿನ ತೂಕ 6 ತಿಂಗಳು ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ 700 ಗ್ರಾಮ್ ಆದ್ರೂ ಇನ್ಕ್ರೀಸ್ ಆಗಿರುತ್ತೆ ಮಗುವಿನ ತೂಕ ಬಂದು. ಸೊ ಮಗುವಿನ ಒಂದು ಅರೌಂಡ್ 6 ತಿಂಗಳು ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಒಂದು ಎಗ್ ಪ್ಲ್ಯಾಂಟ್ ಬರುತ್ತಲ್ಲ, ದೊಡ್ಡದಾಗಿ ಒಂದು ಬದನೆಕಾಯಿ, ಆ ಒಂದು ಸೈಜಲ್ಲಿ ಮಗುವಿನ ಒಂದು ತೂಕ ಬಂದು ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಮಗುವಿನ ಲೆಂತ್ ನೋಡೋಣ. ಸೊ ಮಗುವಿನ ಲೆಂತ್ ಬಂದು 22ನೇ ವಾರದಲ್ಲಿ 27.8 ಸೆಂಟಿಮೀಟರ್, ಅಂದರೆ ತಲೆಯಿಂದ ಫುಲ್ಲು ಪಾದದವರೆಗೂ, ಅಲ್ಲಿಂದ ಹಿಡಿದು 26ನೇ ವಾರ ಎಂಡಿಂಗಲ್ಲಿ ಬಂದು 35.6 ಸೆಂಟಿಮೀಟರಷ್ಟು ಮಗುವಿನ ವೆಯ್ಟ್ ಅನ್ನೋದು ಬೆಳೆದಿರತ್ತೆ. ಸೊ ಈ 6 ತಿಂಗಳಲ್ಲಿ ನಿಮಗೆ ಸ್ಕ್ಯಾನಿಂಗ್ ಇದೆಯಾ ಅಂದರೆ ನಿಮಗೆ 5th ಮಂತಲ್ಲಿ ಒಂದು ಸ್ಕ್ಯಾನ್ ಮಾಡ್ತಾರೆ, ಅನಾಮಲಿ ಸ್ಕ್ಯಾನ್ ಅಂತ. ಮೇ ಬಿ ಏನಾದರೂ ಬೇಬಿದು ಇನ್ನೂ ನೋಡಬೇಕು ಅನ್ನೋ ಥರ ಏನಾದರೂ ಇನ್ಫಾರ್ಮೇಷನ್ ಎಲ್ಲ ನೋಡಬೇಕು, ಮಗು ಹೇಗೆ ಬೆಳೆದಿದೆ, ಇನ್ನೂ ಎಕ್ಸ್ಟ್ರಾ ಕೇರ್ ಬೇಕು ಅನ್ನೋರಿಗೆ ಒಂದು ಸ್ಕ್ಯಾನ್ ಎಕ್ಸ್ಟ್ರಾ ಹೇಳ್ತಾರೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ 5 ತಿಂಗಳಲ್ಲಿ ಮಾಡಿದ್ಮೇಲೆ 7 ತಿಂಗಳಲ್ಲೇ ಮಾಡೋದು. ಈಗ ಇದು ಮಗುವಿನ ಕಂಪ್ಲೀಟ್ ಗೈಡ್ ಆಯಿತು. ಮತ್ತು ಮಗುವಿನ ಬೆಳವಣಿಗೆ ನೋಡೋಣ. ಕಂಪ್ಲೀಟಾಗಿ ಮಗುವಿನ ತೂಕ, ಮಗುವಿನ ಒಂದು ಆಕಾರ ಹೇಳಿದ್ದೀನಿ. ಈಗ ಮಗುವಿನ ಇನ್ಫಾರ್ಮೇಷನ್ ಹೇಳೋದಾದರೆ ಏನೇನೆಲ್ಲ ಮಗುಗೆ ಇಂಪ್ರೂವ್ಮೆಂಟ್ ಆಗಿರುತ್ತೆ ಅಂತಂದರೆ, ಮಗುಗೆ ಫಿಂಗರ್ ಪ್ರಿಂಟ್ಸು, ಮೇಯ್ನಾಗಿ ಫಿಂಗರ್ ಪ್ರಿಂಟ್ಸ್ ಬಂದು ಫುಲ್ಲಾಗಿ ಡೆವಲಪ್ಮೆಂಟ್ ಆಗಿರುತ್ತೆ. ಮಗುಗೆ ಸೌಂಡ್ಸ್ ಎಲ್ಲ ಚೆನ್ನಾಗಿ ಕೇಳಿಸೋದಕ್ಕೆ ಶುರು ಆಗುತ್ತೆ. ಹ್ಯಾಂಡು ಮತ್ತು ಫೀಟು ಎಲ್ಲನೂ ಇದ್ರದ್ದು ಎಲ್ಲನೂ ಮೂಮೆಂಟ್ಸ್ ಬಂದು ಮಗುಗೆ ಚೆನ್ನಾಗಿ ಆಗ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಫುಲ್ಲಾಗಿ ಡೆವಲಪ್ಮೆಂಟ್ ಆಗಿರುತ್ತೆ. ಏನಂದರೆ ಲಂಗ್ಸು, ರೆಸ್ಪಿರೇಷನ್ ಸಿಸ್ಟಮ್ಮು ಇದೆಲ್ಲನೂ ಫುಲ್ಲಾಗೆ ಡೆವಲಪ್ಮೆಂಟ್ ಆಗಿರುತ್ತೆ ಬೇಬಿಗೆ. ಆ್ಯಂಡ್ ನೆಕ್ಸ್ಟು ಬ್ಲಡ್ ಪಂಪ್ ಆಗುವಂಥದ್ದು, ಸರ್ಕ್ಯುಲೇಟರಿ ಸಿಸ್ಟಮ್ಮು ಇದೆಲ್ಲನೂ ಬೇಬಿಗೆ ಫುಲ್ಲಾಗೆ ಫಂಕ್ಷನ್ ಆಗ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಸ್ಕಿನ್ ಡೆವಲಪ್ಮೆಂಟ್ ಕೂಡ ಈ ಒಂದು ಟೈಮಲ್ಲಿ 100% ಆಗೇ ಬೇಬಿಗೆ ಸ್ಕಿನ್ ಅನ್ನೋದು ಚೆನ್ನಾಗಿ ಡೆವಲಪ್ಮೆಂಟ್ ಆಗುವಂತಹ ಸ್ಟೇಜು. ಸೊ ಈ ಟೈಮಲ್ಲಿ ಬೇಬಿಗೆ ವ್ರಿಂಕಲ್ಡ್ ಆಗೋದು, ಅಂದರೆ ಒಂಥರ ಸುಕ್ಕುಗಟ್ಟೋ ಥರ ಸ್ಕಿನ್ನೆಲ್ಲ ಇರುತ್ತಲ್ಲ, ಸೊ ಆ ರೀತಿ ಸ್ಕಿನ್ನು. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಫುಲ್ಲಾಗೆ ವಾಟ್ರ್ ಕಂಟೆಂಟು ಸ್ಕಿನ್ನಲ್ಲಿ ಬಂದು 100% ಆಗಿರುತ್ತೆ. ಸೊ ಬೇಬಿ ಇನ್ನೂ ವೆಯ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಮಾಡ್ತಾ, ಅಂದರೆ ನಮ್ಮ ಬೇಬಿ ಹೊಟ್ಟೆಲಿ ಇನ್ನೂ ವೆಯ್ಟ್ ದಪ್ಪ ಆಗ್ತಾ ಆಗ್ತಾ ಸ್ಕಿನ್ ಕೂಡ ಅದಕ್ಕೆ ತಕ್ಕ ಹಾಗೆ ಸ್ವಲ್ಪ ಗ್ರೋತ್ ಆಗೋದಕ್ಕೆ ಶುರು ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಮಗುಗೆ ಚೆನ್ನಾಗಿಯೇ ಕಣ್ಣಿನ ಒಂದು ರೆಪ್ಪೆಗಳು ಇದ್ರ ಬೆಳವಣಿಗೆ ಎಲ್ಲನೂ ಚೆನ್ನಾಗೇ ಇರುತ್ತೆ. ಒಂದು ವೇಳೆ ಗಂಡು ಮಗು ಆಗಿದ್ದರೆ ಬೇಬಿಗೆ, ಹೆಣ್ಮಗು ಗಂಡು ಮಗು ಯಾವ್ದನ ಆಗಿರಲಿ, ಮಕ್ಕಳಿಗೆ ಜನನಾಂಗದ ಸಿಸ್ಟಮ್ ಏನಿದೆ ಅದೆಲ್ಲನೂ ಇಂಪ್ರೂವ್ ಆಗ್ತಾ ಇರುತ್ತೆ. ಗಂಡು ಮಕ್ಕಳಿಗೆ ಟೆಸ್ಟಿಕಲ್ಸ್ ಆಗ್ಬೋದು, ಹೆಣ್ಮಕ್ಳಿಗೆ ವಜೈನಲ್ ಪ್ಲೇಸಲ್ಲಿ ಆ್ಯಂಡ್ ನೆಕ್ಸ್ಟು ಯುಟ್ರಸ್ಸು ಇಂಥದ್ದು, ಅಂದರೆ ಜನನಾಂಗದ ಸಿಸ್ಟಮ್ ಏನಿರುತ್ತೆ ಅದೆಲ್ಲನೂ ಫುಲ್ಲಾಗೆ ಡೆವಲಪ್ಮೆಂಟು 6th ಮಂತಲ್ಲಿ ಬೇಬಿಗೆ ಚೆನ್ನಾಗೇ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಮಗು ಚೆನ್ನಾಗಿ ಕೇಳಿಸ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಕಣ್ಣಿನ ಕಿವಿಯ ಎಲ್ಲ ಈ ಒಂದು ಸೆನ್ಸ್ ಅಂತ ಹೇಳ್ತೀವಲ್ಲ, ಅದೆಲ್ಲನೂ ಚೆನ್ನಾಗೇ ಬೇಬಿಗಾಗುತ್ತೆ. ಇದು ಟ್ವಿನ್ಸ್ ಬೇಬೀಸ್ ಆದ್ರೂ ಟ್ವಿನ್ಸ್ ಬೇಬಿಗೆ ಇಬ್ರಿಗೂ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ಏನು ಡೌಟ್ ಏನಿಲ್ಲ. ಬ್ರೈನ್ ಡೆವಲಪ್ಮೆಂಟು ಆ್ಯಂಡ್ ನೆಕ್ಸ್ಟು ಬೇಬಿಯ ಒಂದು ಹ್ಯೂಮನ್ ಬಾಡಿ ಬಂದು ಫುಲ್ಲಾಗೆ ಡೆವಲಪ್ಮೆಂಟ್ ಆಗಿ ಇನ್ನು ಬೇಬಿ ಬಿಗ್ ಆಗೋದಷ್ಟೇ, ಅಂದರೆ ಬಿಗ್ ಆಗಬೇಕು, ಅಂದರೆ ಬೇಬಿಯ ವೆಯ್ಟ್ ಒಂದು ಗೈನ್ ಆಗಬೇಕು. ಆಲ್ಮೋಸ್ಟ್ ಆರ್ಗನ್ ಡೆವಲಪ್ಮೆಂಟ್ ಎಲ್ಲನೂ ಚೆನ್ನಾಗೇ ಡೆವಲಪ್ಮೆಂಟ್ ಆಗಿರುತ್ತೆ. ಈಗ ಪ್ರೆಗ್ನೆನ್ಸಿಯಲ್ಲಿ ಮದರ್ ಏನು ಮಾಡಬೇಕು ಅದನ್ನು ನೋಡೋಣ, ಮತ್ತು ಮದರ್ಗೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನೋಡೋಣ. ಮದರ್ಗೆ ಆಲ್ಮೋಸ್ಟಾಗಿ ಬಂದು ಏನೇನಾಗುತ್ತೆ ಅಂತಂದರೆ ಕಾಲು ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಂದರೆ ಮಗು ದೊಡ್ಡದಾಗ್ತಾ ಆಗ್ತಾ ಮಗುವಿನ ತೂಕ ಮತ್ತು ನಿಮ್ಮ ಒಂದು ತೂಕ ಎಲ್ಲನೂ ಮಗುವಿನ ಒಂದು ಬೆಳವಣಿಗೆಯ ಕಾರಣದಿಂದ ಕಾಲಿನ ಮೇಲೆ ಪ್ರೆಷರ್ ಬರೋದಕ್ಕೆ ಶುರು ಆಗುತ್ತೆ. ಸೊ ಆವಾಗ ಬಂದು ಸ್ವೆಲ್ಲಿಂಗ್ ಆಗೋದು ಅಂಥವೆಲ್ಲನೂ ಆಗುತ್ತೆ. ಕೆಲವ್ರಿಗೆ ಬ್ಲಡ್ ಪ್ರೆಷರು ಅವಾಗವಾಗ ನೋಡ್ಕೊಳ್ತಾ ಇರಬೇಕು. ಆ್ಯಂಡ್ ನೆಕ್ಸ್ಟು ನೀರು ಚೆನ್ನಾಗಿ ಕುಡಿತಾ ಇರಬೇಕು. ಮತ್ತು ಹೈ ಫೈಬರ್ ಇರುವಂತಹ ಊಟಗಳನ್ನು ತಿನ್ನಬೇಕು. ಒಳ್ಳೆ ನ್ಯೂಟ್ರಿಯೆಂಟ್ಸ್, ಐರನ್ ಡಿಫಿಷಿಯನ್ಸಿ ಆಗದೇ ಇರೋ ಥರ ಒಂದು ಒಳ್ಳೆ ರೀತಿಯಾಗಿ ಊಟಗಳ ಗ್ರೀನ್ ವೆಜಿಟೇಬಲ್ಸು ಅಂಥವೆಲ್ಲನೂ ಚೆನ್ನಾಗಿ ತಗೊಳ್ತಾ ಇರಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ಮಗುವಿನ ತೂಕ ಇನ್ನೂ ಹೆಚ್ಚು ಆಗ್ತಾ ಆಗ್ತಾ ಏನಾಗುತ್ತೆ ಅಂತಂದರೆ ಎಡಿಮಾ ಅನ್ನೋ ಪ್ರಾಬ್ಲಮ್ಮು ಸ್ಟಾರ್ಟ್ ಆಗುತ್ತೆ. ಸೊ ಈ ಎಡಿಮಾ ಅನ್ನೋ ಪ್ರಾಬ್ಲಮ್ ಸ್ಟಾರ್ಟ್ ಆದಾಗ ಕಾಲಿನ ಊತ ಅನ್ನೋದು ಕೂಡ ಬರೋದಕ್ಕೆ ಶುರು ಆಗುತ್ತೆ. ಚೆನ್ನಾಗಿ ಕಾಲನ್ನ ಊರಿ ಕೂಡ ನಡೆಯೋಕ್ಕಾಗಲ್ಲ. ಸೊ ಈ ಟೈಮಲ್ಲೆಲ್ಲ ಏನಾಗುತ್ತೆ ಅಂದರೆ ಸೋಡಿಯಂ ಡಿಫಿಷಿಯನ್ಸಿ ಆಗೋದಕ್ಕೆ ಶುರು ಆಗುತ್ತೆ, ಐರನ್ ಡಿಫಿಷಿಯನ್ಸಿ ಆಗುತ್ತೆ. ಬೇಬಿ ಎಷ್ಟು ಚೆನ್ನಾಗಿ ಬೆಳೀತಾ ಹೋಗುತ್ತೋ ಅಷ್ಟರ ಮಟ್ಟಿಗೆ ವೈಟಮಿನ್ ಡಿಫಿಷಿಯನ್ಸಿ ಆಗ್ತಾ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ಫುಡ್ಡನ್ನು ಬಂದು ಇಂಟೇಕಾಗಿ ತಗೊಳ್ತಾ ಇರಬೇಕು. ಬ್ಯಾಕ್ ಪೇಯ್ನ್ ಕೂಡ ಶುರು ಆಗುತ್ತೆ. ಸೊ ಈ ಕ್ಯಾಲ್ಶಿಯಂ ರಿಚ್ ಆಗಿರುವಂಥ ಫುಡ್ಗಳನ್ನು ತಿನ್ನಬೇಕು. ಆ್ಯಂಡ್ ನೆಕ್ಸ್ಟು ಲೆಫ್ಟ್ ಸೈಡ್ ಆದಷ್ಟು ಮರೀದೆ ಲೆಫ್ಟ್ ಸೈಡ್ ಮಲ್ಕೊಳ್ಳೋದನ್ನು ಕೂಡ ತುಂಬ ತುಂಬಾ ಮುಖ್ಯ. ಆ್ಯಂಡ್ ನೆಕ್ಸ್ಟು ಬೇಬಿಯ 6th ಮಂತಲ್ಲಿ ಬೇಬಿಯ ಒಂದು ಡೆವಲಪ್ಮೆಂಟ್ ಕಾರಣದಿಂದ ನಾನು ಹೇಳ್ದ ಹಾಗೆ ತಾಯಿ ಕೂಡ ವೀಕ್ ಆಗ್ತಾ ಹೋಗ್ತಾರೆ. ಸೊ ಅದರಿಂದ ವೈಟಮಿನ್ B12 ಇರೋ ಥರ ಊಟಗಳನ್ನು ತಿಂತಾ ಹೋಗಬೇಕು. ಆವಾಗ ಬೇಬಿಗೆ ಹೆಲ್ದಿ ಐಸು ಮತ್ತು skin, hair development, nails development ಇದೆಲ್ಲನೂ ಆಗುತ್ತೆ. ಹಾಗಾಗಿ ನಮಗೆ ಏನೇನು ದೇಹಕ್ಕೆ ಬೇಕೋ ಆ ವೈಟಮಿನ್ಸ್ನೆಲ್ಲ ತಗೊಳ್ತಾ ಇರಬೇಕು. ಡಿಫಿಷಿಯನ್ಸಿ ಬಂದು ಯಾಕಾಗುತ್ತೆ ಅಂದರೆ ಮಗು ಬೇಗ ಬೇಗ ಗ್ರೋತ್ ಆಗುತ್ತಲ್ಲ, ಅದರಿಂದ. ಸೊ ರಿಬೋಫ್ಲಾವಿನ್ ಅನ್ನುವಂತಹ ಒಂದು ಡಿಫಿಷಿಯನ್ಸಿ ಏನಾಗುತ್ತೆ ಅಂದರೆ ವೈಟಮಿನ್ B12 ನಮಗಾದಾಗ ಸೊ ರಿಬೋಫ್ಲಾವಿನ್ ಅನ್ನೋ ಒಂದು ವೈಟಮಿನ್ ಕೂಡ ಕಮ್ಮಿ ಆಗುತ್ತೆ. ಆವಾಗ ನಮಗೆ ಕೂದಲು ಉದುರೋದು ಆ್ಯಂಡ್ ನೆಕ್ಸ್ಟು ನಮಗೂ ಕೂಡ ಕಣ್ಣು ಸರಿಯಾಗಿ ಕಾಣಿಸ್ದೆ ಬ್ಲರ್ ಆಗೋದು ಇಂಥವೆಲ್ಲ ಆಗೋದಕ್ಕೆ ಚಾನ್ಸ್ ಇದೆ. ಸೊ ಹಾಗಾಗಿ ಚೆನ್ನಾಗಿ ಊಟ ಮಾಡಬೇಕು ಅಂತ ಪ್ರೆಗ್ನೆಂಟ್ ಲೇಡೀಸ್ ಯಾವತ್ತೂ ಅಂದ್ಕೊಳ್ತಾ ಇರಬೇಕು. ಆ್ಯಂಡ್ ನೆಕ್ಸ್ಟು ಮಶ್ರೂಮ್ಸು ಡೈಲಿ ಬಂದು ಡೈರಿ ಪ್ರಾಡಕ್ಟ್ಸು, ಮೊಸರು, ಮಜ್ಜಿಗೆ, ಎಗ್ಸು, ಸೊ ಇಂಥವನ್ನೆಲ್ಲ ಚೆನ್ನಾಗಿ ಇಂಟೇಕಾಗಿ ತೊಗೊಳ್ಬೇಕು. ವೈಟಮಿನ್ ಡಿಯನ್ನು ಕೂಡ ಸೂರ್ಯನ ಒಂದು ಬೆಳಕು, ಬೆಳಗ್ಗೆನೇ ಎಳೆ ಬಿಸಿಲಲ್ಲಿ ಓಡಾಡೋದು ಕೂಡ ತುಂಬ ತುಂಬಾ ಮುಖ್ಯ. ಆ್ಯಂಡ್ ನೆಕ್ಸ್ಟು ಬೇಬಿ ಬೆಳೀತಾ ಬೆಳೀತಾ ನಿಮಗೂ ಕೂಡ ಹೊಟ್ಟೆ ಬಿಗ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಹೊಟ್ಟೆ ಮೇಲೆ ಸ್ಟ್ರೆಚ್ ಮಾರ್ಕ್ಸ್ ಇಂಥವೆಲ್ಲ ಬರೋದಕ್ಕೆ ಶುರು ಆಗುತ್ತೆ. ಏನು ಪ್ರಾಬ್ಲಮ್ ಇಲ್ಲ, ಒಂಚೂರು ಕೊಕೊನಟ್ ಆಯಿಲು ಒಂದು ಸ್ವಲ್ಪ ಅಲೋವೆರಾ ಜೆಲ್ ಮಿಕ್ಸ್ ಮಾಡಿ ಹಚ್ಕೊಳ್ತಾ ಬನ್ನಿ, ಎಲ್ಲನೂ ಸರೋಗುತ್ತೆ. ಹಾಗೆಯೇ ಚೆನ್ನಾಗಿ ಹೈಡ್ರೇಟ್ ಆಗಿರಿ ಯಾವಾಗಲೂ ಅಷ್ಟೇ. ದಾಹ ಆದಾಗ ಮಾತ್ರ ನೀರು ಕುಡಿಬೇಕು ಅಂತೇನಿಲ್ಲ, ನೀವು ಆವಾಗವಾಗ ನೀರು ಕುಡಿತಾನೇ ಇರಬೇಕು. ವೈಟಮಿನ್ ಡಿ ಬಗ್ಗೆ ಯಾವಾಗಲೂ ಗಮನ ಕೊಟ್ಕೊಳ್ಳಿ. Iron, calcium, vitamin A, vitamin C ಇದೆಲ್ಲನೂ ತುಂಬಾ ಮುಖ್ಯ. ಅದಕ್ಕೆ ತಕ್ಕ ಹಾಗೆ ಊಟಗಳನ್ನು ತಿನ್ನಬೇಕು. ವಾಕಿಂಗ್ ದಿನ 20 ನಿಮಿಷ ಮಾಡಬೇಕು. ಸೊ ಇದು 6th ಮಂತಲ್ಲಿ ಆಗುವಂತಹ ವಿಷಯಗಳು ನೆನಪರಿರಲಿ. Take care, bye.